ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಎರಡು ಥರ ಪಲ್ಯನ ಒಟ್ಟಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಒಂದು ಮೆಕ್ಕೆಕಾಯಿ ಪಲ್ಯ ಮತ್ತು ಇನ್ನೊಂದು ಮೊಳಕೆ ಬಂದಿರುತ್ತಲ್ಲ ಮೊಳಕೆ ಕಾಳು ಪಲ್ಯ. ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ ಇವಾಗ ಎಲ್ಲ ಕಡೆಯೂ ಮೆಕ್ಕೆಕಾಯಿ ಸಿಗ್ತಾ ಇದೆ, ಮೆಕ್ಕೆಕಾಯಿ ಸೀಸನ್ ಇದು. ಸೊ ಅದರ ಸಲುವಾಗಿ ಅದೇ ಮನೆಯಲ್ಲಿ ಡೈಲಿ ಒಂದೇ ಥರದ ಪಲ್ಯಗಳನ್ನ ಮಾಡಿ ಮಾಡಿ ಸಾಕಾಗಿತ್ತು. ಸೊ ಇವತ್ತು ಮೆಕ್ಕೆಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಖಾರ ಖಾರವಾಗಿ ಯಾವ ಥರ ಮಾಡೋದು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ನೋಡ್ಕೊಂಡು ಬನ್ನಿ. ಆ್ಯಕ್ಚುಲಿ ಕೆಲವೊಬ್ಬರು ಸಿಪ್ಪೆನ ಪೀಲ್ ಆಫ್ ಮಾಡಿ ಪಲ್ಯ ಮಾಡ್ತಾರೆ, ಬಟ್ ನಾನಿಲ್ಲಿ ಹಾಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ತೀನಿ. ಸೊ ಅದು ಹಾರ್ಡಾಗಿ ಉಳ್ಕೊಳ್ಳಲ್ಲ, ಬೆಂದೋಗ್ಬಿಡುತ್ತೆ. ಸೊ ನಾನು ಸಿಪ್ಪೆನೇನು ಬಿಡಿಸಿಲ್ಲ ಇಲ್ಲಿ. ಸೊ ನಾನು 2 ವಿಷಲ್ನ ಕೂಗಿಸ್ತೀನಿ ಕುಕ್ಕರ್ಗೆ ಹಾಕ್ಕೊಂಡು. ಸೊ ಅದು ಬೇಯೋವರೆಗೂ ನಾನು ಮೊಳಕೆ ಕಾಳು ಪಲ್ಯಕ್ಕೆ ರೆಡಿ ಮಾಡಿಕೊಂಡು ಪಲ್ಯ ಮಾಡಿ ಮುಗಿಸ್ಬಿಡ್ತೀನಿ, ಅಷ್ಟೆಲ್ಲ ಆಗೋಗ್ಬಿಡುತ್ತೆ. ಈರುಳ್ಳಿ ಮತ್ತು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಎರಡು ಪಲ್ಯಕ್ಕೂ ಆಗುವಂಗೆ ಸೇರಿಸಿನಿ. ಇವಾಗ ಮೊಳಕೆ ಕಾಳಲ್ಲಿ ಏನಿದೆ, ಗಲೀಜೇನಾದರೂ ಇದೆಯಾ ಅಂತ ಸ್ವಲ್ಪ ನೋಡೋಣ ಅಂತ ಒಂದು ತಟ್ಟೆಗೆ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಒಂದೊಂದು ಸಾರಿ ಏನೂ ಇರಲ್ಲ, ಬಟ್ ಇದ್ದರೂ ಇರಲಿಲ್ಲ ಅಂದರೂ ನಾವು ಒಂದು ಸಾರಿ ನೋಡಲೇಬೇಕು ಯಾವುದೇ ಆದ್ರೂ. ಇಲ್ಲಿ ನೋಡಿ, ಏನೋ ಕಪ್ಪಿದೆ ಇದು ಕಾಳು. ಈ ಥರ ಇದನ್ನು ನಾವು ಕರಿ ಕಾಳು ಅಂತೀವಿ. ಇದು ನಾವು ಬೇಯಿಸಿದ್ರೂ ಅದು ಬೇಯೋದೇ ಇಲ್ಲ, ಕಲ್ಲಿನ ಥರ ಹಾಗೆ ಉಳ್ಕೊಂಡಿರುತ್ತೆ. ಸೊ ನೋಡ್ಕೊಂಡ್ಮೇಲೆ ಚೆನ್ನಾಗಿ ಹುರ್ಕೊಂಡು ಈ ಥರ ಮೆಲ್ಟ್ ಆದೋ ಥರ ಬರುತ್ತೆ. ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಷ್ಟೋ ಜನ ನೆನೆಸಿಟ್ಟು ಮೊಳಕೆ ಬರೋವರೆಗೂ ಕಾಯ್ದು ಡೈಲಿ ತಿಂತಾರೆ. ಸೊ ಡೈಲಿ ತಿನ್ನೋದ್ರಿಂದ ಏನು ಲಾಸ್ ಇಲ್ಲ. ಇದನ್ನು ಡಯಟಲ್ಲಿ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನಾನು ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಹುರಿರಿ, ಫ್ರೈ ಮಾಡಿ. ಆಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಮನೆಯಲ್ಲೇ ತಯಾರಿಸಿದ್ದ ಮಸಾಲೆ ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಲಸಿ ಒಗ್ಗರಣೆಗೆ ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಹುರಿದಿಟ್ಕೊಂಡಿರುವಂಥ ಮೊಳಕೆ ಕಾಳುಗಳನ್ನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಸಿ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ.
ಯಾಕಂದರೆ ಒಗ್ಗರಣೆಗೆ ಹಾಕಿರೋ ಟೊಮ್ಯಾಟೊ ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ಕುದಿಬೇಕಲ್ಲ, ಜಸ್ಟ್ ಫ್ರೈ ಆಗಿರುತ್ತೆ. ಸೊ ಉಪ್ಪು ಹಾಕ್ಕೊಳ್ಳಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಡಿ. ಇವಾಗ ಪಲ್ಯ ರೆಡಿಯಾಗೇ ಹೋಯಿತು. ಆ್ಯಕ್ಚುಲಿ ಇದನ್ನು ತುಂಬ ಫಂಕ್ಷನ್ಸ್ಗಳಲ್ಲಿ, ಮದುವೆಗಳಲ್ಲಿ ಮಾಡ್ತಾರೆ, ಉಸುಳಿ ಪಲ್ಯ ಅಂತಾರೆ. ಸೊ ಯಾವ ಪಲ್ಯ ಇಲ್ಲ ಅಂದ್ರೂ ಈ ಉಸುಳಿ ಪಲ್ಯ ಮತ್ತು ಬದನೆಕಾಯಿ ಪಲ್ಯ ಫಿಕ್ಸು. ಇವಾಗ ಮೆಕ್ಕೆಕಾಯಿ ಪಲ್ಯಕ್ಕೆ ಮಾಡ್ಕೊಳ್ಳೋಕ್ಕೆ ಕುಕ್ಕರ್ ಆನ್ ಮಾಡಿಟ್ಟಿದ್ವಲ್ಲ, ಸೊ ಅದು ಸರಿಯಾಗಿ ಬೆಂದಿದೆ. ಸೊ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಕಲಸಿ, ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಟೊಮ್ಯಾಟೊನ ಆ್ಯಡ್ ಮಾಡ್ಕೊಳ್ಳಿ. ನೀರಿನ ಅಂಶ ಎಲ್ಲ ಕರ್ಗಿದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಮತ್ತು ಸ್ವಲ್ಪ ಕಿಚನ್ ಕಿಂಗ್ ಮಸಾಲ ಹಾಕಿ, ಅದಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದಾದಮೇಲೆ ಮನೆಯಲ್ಲೇ ಮಾಡಿದಂಥ ಮಸಾಲ ಪುಡಿ, ಖಾರದ ಪುಡಿನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಖಾರದ ಪುಡಿ ಬರುತ್ತಲ್ಲ, ಅಚ್ಚು ಖಾರದ ಪುಡಿ, ಅದನ್ನು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತ ನಾನು ಮಸಾಲೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೇಯಿಸಿರುವಂಥ ಮೆಕ್ಕೆಕಾಯಿ ಪೀಸಸ್ಗಳನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಸಿ ಸ್ವಲ್ಪ ಅದು ಕುದಿಯೋ ಮಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮತ್ತು ಇದು ಖಾರಳ ಪುಡಿ ಅಂತಾರಲ್ಲ, ನಾನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಎಕ್ಸ್ಟ್ರಾ ಟೇಸ್ಟನ್ನು ಆ್ಯಡ್ ಮಾಡುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪನ್ನು ಹಾಕಿ ಬಾಡಿಸ್ಬಿಟ್ರೆ ಈ ಪಲ್ಯ ರೆಡಿ ಆಗೋಗುತ್ತೆ. ನೋಡಿ, ಈ ಥರ ಬಂದಿದೆ ಟೆಕ್ಸ್ಚರು. ಇವಾಗ ಅಷ್ಟೊಂದು ಗೊತ್ತಾಗಲ್ಲ, ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಇಟ್ಟ ಮೇಲೆ ನೀವು ನೋಡಿ ಯಾವ ಥರ ರೆಡಿಯಾಗಿರುತ್ತೆ ಪಲ್ಯ, ಸೂಪರ್ ಆಗಿರುತ್ತೆ. ಒಂದು ಸರಿ ಆದರೂ ಈ ರೆಸಿಪಿನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಎಲ್ಲರೂ ನನ್ನ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಎಲ್ಲರಿಗೂ ಟೇಕ್ ಕೇರ್, ಬಾಯ್.